Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಈಗಾಗಲೇ ಕರ್ನಾಟಕದಲ್ಲಿ ಮೊದಲ ಹಂತದ ಕ್ಯಾಂಡಿಡೇಟ್ಗಳು ಡಿಕ್ಲೇರ್ ಆಗಿದ್ದಾರೆ ಬಿಜೆಪಿ ಪಾಲಯದಲ್ಲಿ. ಇದು ಈಗ ಬಿಸಿ ಬಿಸಿ ಕೆಂಡದಂತೆ ನಿಗಿ ನಿಗಿ ಹೊಳಿತಾ ಇದೆ. ಇದರಲ್ಲಿ ಕೆಲವರು ಆ ಒಪ್ಕೊಂಡ್ರೆ ಇನ್ನು ಕೆಲವರಿಗೆ ಇದನ್ನ ಒಪ್ಕೊಳ್ಳುವ ಮನಸ್ಥಿತಿ ಇಲ್ಲ. ಜೊತೆಗೆ ಬಂಡಾಯದ ಬೇಗುದಿ ಎದ್ದು ಕಾಡ್ತಾ ಇದೆ. ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ಈ ಬಾರಿ ಕೂಡ ಟಿಕೆಟ್ ನಮ್ಗೆ ಸಿಗುತ್ತೆ ಅಥವಾ ನಮ್ಮವರಿಗೆ ಸಿಗುತ್ತೆ ಅಂತೇಳಿ. ಆದ್ರೆ ಹೈಕಮಾಂಡ್ ನ ತಲೆಯಲ್ಲಿದ್ದಂತಹ ಲೆಕ್ಕಾಚಾರಗಳು ಜೊತೆಗೆ ಹೈಕಮಾಂಡ್ ಗೆಲುವಿಗೋಸ್ಕರ ಸಾಕಷ್ಟು ಪ್ರಯತ್ನ ಮಾಡಿ ಸಾಕಷ್ಟು ಸರ್ವೆಗಳನ್ನ ಮಾಡಿ ಈ ನಿರ್ಧಾರ ತೆಗೆದುಕೊಂಡಿದೆ. ಆದ್ರೆ ಈ ನಿರ್ಧಾರದ ಹಿಂದೆ ಕೆಲವೊಂದು ಶಾಕಿಂಗ್ ಡಿಕ್ಲೇ ಡಿಸಿಷನ್ ಕೂಡ ಇದೆ ಅಂತ ಹೇಳ್ಬೋದು. ಅದರಲ್ಲಿ ಪ್ರಮುಖವಾಗಿರುವಂತದ್ದು ಮೈಸೂರು. ಸ್ನೇಹಿತರೆ, ಮೈಸೂರಿನ ಪ್ರತಾಪ್ ಸಿಂಹ ಅವರು ಗೆಲ್ಲುವ ಕುದುರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಪ್ರತಾಪ್ ಸಿಂಹ ಅವರು ಸತತ ಎರಡು ಬಾರಿ ಗೆದ್ದಂತಹ ಸಂಸದ, ಅದರಲ್ಲೂ ಕಳೆದ ಬಾರಿ ದೊಡ್ಡ ಅಂತರದ ಗೆಲುವನ್ನ ಕಂಡಿರುವಂತಹ ವ್ಯಕ್ತಿ. ಕಾಂಗ್ರೆಸ್ಗೆ ವಿಧಾನಸಭೆ ಚುನಾವಣೆಯಿಂದ ಹಿಡಿದು ಪ್ರತಿ ಬಾರಿ ಕೂಡ ಟಕ್ಕರನ್ನ ಕೊಡ್ತಾ ಪ್ರತಿಯೊಂದು ಹಂತದಲ್ಲೂ ಸಮರ್ಥವಾಗಿ ಎದುರಿಸ್ತಾ ಬಂದಂತಹ ವ್ಯಕ್ತಿ ಪ್ರತಾಪ್ ಸಿಂಹ. ಹೀಗಿರುವಾಗ ಅಭಿವೃದ್ಧಿ ವಿಚಾರದಲ್ಲಿರ್ಬೋದು ಅಥವಾ ಬೇರೆ ವಿಚಾರದಲ್ಲೂ ಕೂಡ ಸಮಸ್ಯೆ ಇಲ್ಲದಿರುವಾಗ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಿ ಮೈಸೂರಿನ ಮಹಾರಾಜರಿಗೆ ಟಿಕೆಟ್ ಅನ್ನ ಕೊಟ್ಟಿರುವಂತದ್ದು ಸಾಕಷ್ಟು ಪ್ರಶ್ನೆಗಳಿಗೆ ಕಾರಣವಾಗಿದೆ. ಜೊತೆಗೆ ಕಾಂಗ್ರೆಸ್ನ ವಿರುದ್ಧ ಮೈಸೂರಿನಲ್ಲಿ ಬಿಜೆಪಿಯನ್ನ ಅರಳಿಸೋದಕ್ಕೆ ಸಾಧ್ಯನಾ? yaduveer ಅವರು ತಮ್ಮ ಮಹಾರಾಜರ ಆ ಒಂದು ಮೈಂಡ್ ಸೆಟ್ ನಿಂದ ರಾಜಕೀಯದ ಮೈಂಡ್ ಸೆಟ್ ಗೆ ಬರೋದಕ್ಕೆ ಸಾಧ್ಯನಾ ಅನ್ನುವಂಥದ್ದು ಇಲ್ಲಿರುವ ಪ್ರಶ್ನೆ. ಇದೆಲ್ಲರ ಜೊತೆಗೆ ಟಿಕೆಟ್ ವಂಚಿತರಾಗಿರುವಂತಹ ಪ್ರತಾಪ್ ಸಿಂಹ ಸಹಜವಾಗಿ ತಮ್ಮ ಆಕ್ರೋಶವನ್ನ, ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. yaduveer ವಿರುದ್ಧವೇ ನೇರವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಮಹಾರಾಜರು ಎ ಸಿ ರೂಮ್ ನಲ್ಲಿದ್ದಂತವ್ರು, ಎ ಸಿ ರೂಮ್ ನ ಬದುಕಿಗೆ ಹೊಂದ್ಕೊಂಡಂತವ್ರು, ಇಂಥವ್ರು ಹೊರಗಿನ ರಾಜಕಾರಣಕ್ಕೆ ಬಂದು ಹೇಗೆ ಜೀವನ ಮಾಡ್ತಾರೆ? ಅದೆಲ್ಲದರ ಜೊತೆಗೆ ಸಾರ್ವಜನಿಕ ಬದುಕಲ್ಲಿದ್ದಾಗಲೇ ಸಾಕಷ್ಟು ಆಸ್ತಿ ವಿಚಾರ ಇರ್ಬೋದು, ಜಮೀನು ಭೂಮಿ ವಿಚಾರವಾಗಿ ಸ್ಥಳೀಯರ ವಿರುದ್ಧವೇ ಕೇಸ್ಗಳನ್ನ ಹಾಕಿದ್ರು. ಹೀಗಿರುವಾಗ ಅರಮನೆಯಲ್ಲಿದ್ದಂತಹ yaduveer ಸಾರ್ವಜನಿಕ ಬದುಕಿಗೆ ಹೇಗೆ ಬರ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಪ್ರಶ್ನೆ ಮಾಡ್ತಾ ಇದ್ರು. ಇದೆಲ್ಲದರ ಜೊತೆಗೆ ಪ್ರತಾಪ್ ಸಿಂಹ ಮುಂದೆ ಇದ್ದಂಥದ್ದು ಮುಂದೇನು ಅನ್ನುವಂತ ಪ್ರಶ್ನೆ. ಹಲವು ಅವರ ಆಪ್ತರು ಈಗಾಗಲೇ ಅವರಿಗೆ ಪಕ್ಷೇತರವಾಗಿ ಸ್ಪರ್ಧಿಸಿ ಅಂತ ಹೇಳಿದ್ರು. ಆದ್ರೆ ಪಕ್ಷಕ್ಕೆ ನಿಷ್ಠೆಯಿಂದ ಇರುವಂತ ಪ್ರತಾಪ್ ಸಿಂಹ ಯಾವುದೇ ಕಾರಣಕ್ಕೂ ನಾನು ಪಕ್ಷೇತರನಾಗಿ ಸ್ಪರ್ಧೆ ಮಾಡುವಂತ ಯೋಚನೆ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇದೆಲ್ಲದರ ಮಧ್ಯೆ ಹೈಕಮಾಂಡ್ ನಿಂದ ಬಂದಿರುವಂತ ಬಹುದೊಡ್ಡ ಸೂಚನೆ ಮತ್ತು ಪ್ರತಾಪ್ ಸಿಂಹಗೆ ಬಲ ನೀಡುವಂತ ಯೋಚನೆ ಏನಂದ್ರೆ, ಪ್ರತಾಪ್ ಸಿಂಹ ಅವ್ರನ್ನ ಈಗ ಕೇಂದ್ರಕ್ಕಿಂತ ಅಂದ್ರೆ ದೇಶದ ರಾಷ್ಟ್ರ ರಾಜಕಾರಣಕ್ಕಿಂತ ರಾಜ್ಯ ರಾಜಕಾರಣಕ್ಕೆ ಹೆಚ್ಚಾಗಿ ತೊಡಗಿಸಿಕೊಳ್ಬೇಕಾದಂತ ಅನಿವಾರ್ಯತೆ ಇದೆ. ಸ್ನೇಹಿತರೆ, ಯಡಿಯೂರಪ್ಪ ಅವರು ಹೋದ ನಂತರ ಬಿಜೆಪಿನಲ್ಲಿ ಗಟ್ಟಿಯಾಗಿ ಮಾತನಾಡುವಂತ ಧ್ವನಿ ಇಲ್ಲ. ಜೊತೆಗೆ ಕಳೆದ ವಿಧಾನಸಭೆಯಲ್ಲಿ ಅನುಭವಿಸಿರುವಂತ ಸೋಲು ಕಾಡ್ತಾನೆ ಇದೆ. ಹೀಗಾಗಿ ಪ್ರತಾಪ್ ಸಿಂಹ ಅಂತವರ ಯುವ ನಾಯಕರನ್ನ ಗಟ್ಟಿಯಾಗಿ Siddaramaiah ಎದುರಿಸಬಲ್ಲಂತಹ ಪ್ರತಾಪ್ ಸಿಂಹ ಅವರನ್ನ ಈಗ ರಾಜ್ಯ ರಾಜಕಾರಣಕ್ಕೆ ತಂದ್ರೆ ಖಂಡಿತವಾಗಿ ಬಿಜೆಪಿಯ ಭವಿಷ್ಯ ಗಟ್ಟಿಯಾಗಿರುತ್ತೆ, ಬಲಿಷ್ಠವಾಗಿರುತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ. ಈ ಹಿನ್ನೆಲೆಯಲ್ಲಿ ಪ್ರತಾಪ್ ಸಿಂಹ ಅವರನ್ನ ರಾಜ್ಯ ರಾಜಕಾರಣದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ಳುವಂತೆ ಮಾಡುವಂಥದ್ದು ಹೈಕಮಾಂಡ್ನ ಒಂದು ಯೋಚನೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈಗಾಗಲೇ ಅಸಮಾಧಾನದಿಂದ ಬೇಸರದಿಂದ ಇರುವಂತ ಪ್ರತಾಪ್ ಸಿಂಹ ಈ ಆಫರ್ಗಳನ್ನ ಯಾವ ರೀತಿ ರಿಸೀವ್ ಮಾಡ್ತಾರೆ ಅನ್ನುವಂಥದ್ದು ಇಲ್ಲಿರುವ ಪ್ರಶ್ನೆ. ಇನ್ನು ಸ್ನೇಹಿತರೆ, ಡಿ ವಿ ಸದಾನಂದ ಗೌಡ್ರು ಡಿ ವಿ ಸದಾನಂದ ಗೌಡ್ರು ಒಂದು ಹಂತದಲ್ಲಿ ನಾನು ಸಕ್ರಿಯ ರಾಜಕಾರಣದಿಂದ ದೂರ ಇರ್ತೀನಿ ಅಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟವರು. ವಯಸ್ಸಾಗಿದೆ, ಜೊತೆಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಅಂದ್ರೆ ಅವಕಾಶಗಳನ್ನ ಕೊಟ್ಟಿದೆ, ಸಿ ಎಂ ವರೆಗೂ ಕೂಡ ನನಗೆ ಅವಕಾಶವನ್ನು ಕೊಟ್ಟಿದೆ. ಹೀಗಿರುವಾಗ ಪಕ್ಷ ನನಗೆಲ್ಲ ಕೊಟ್ಟಿರುವಾಗ ನಾನು ಸೈಡ್ಗೆ ಬರ್ತೇನೆ, ಬೇರೆಯವರಿಗೆ ಅವಕಾಶ ಕೊಡಿ ಅಂತ ಹೇಳಿದ್ರು. ಬೆಂಗಳೂರು ಉತ್ತರದಿಂದ ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ರು. ಇದಕ್ಕೆ ತಕ್ಕಾಗೆ ಯೋಜನೆಗಳನ್ನ ರೂಪಿಸಿದ ಬಿಜೆಪಿ ಸ್ಥಾನಾಂತರಗಳನ್ನ ಮಾಡಿ ಕರಂದ್ಲಾಜೆ ಅವರಿಗೆ ಇಲ್ಲಿ ಅವಕಾಶ ಕೊಟ್ಟಿದೆ. ಆದ್ರೆ ಡಿ ವಿ ಸದಾನಂದ ಗೌಡ ಅವರು ಕಳೆದ ಕೆಲವು ದಿನಗಳಲ್ಲಿ ಕಡೆ ಗಳಿಗೆಯಲ್ಲಿ ಹೈಕಮಾಂಡ್ ಅನ್ನ ಕಾಂಟ್ಯಾಕ್ಟ್ ಮಾಡುವ ಪ್ರಯತ್ನ ಮಾಡಿದ್ರು. ಜೊತೆಗೆ ನಾನಿನ್ನೂ ಕೂಡ ಎಲೆಕ್ಷನ್ ನಲ್ಲಿ ಸ್ಪರ್ಧಿಸುವ ಇರಾದೆಯಲ್ಲಿದ್ದೇನೆ, ಸ್ಪರ್ಧಿಸಬೇಕು ಅನ್ನುವಂತ ಸಂದೇಶವನ್ನ ಕೊಟ್ಟಿದ್ರು. ಇದು ಸಹಜವಾಗಿ ಹೈಕಮಾಂಡ್ಗೂ ಕೂಡ ಇರುಸು ಮುರುಸು ಉಂಟು ಮಾಡಿತ್ತು. ಯಾಕೆಂದ್ರೆ ತಾವಾಗೆ ಚುನಾವಣಾ ಅಖಾಡದಿಂದ ಹಿಂದೆ ಸರಿದಂತ ವ್ಯಕ್ತಿ ಈಗ ಯಾಕೆ ಮತ್ತೆ ಕಂ ಕಂಟೆಸ್ಟ್ ಮಾಡ್ಬೇಕು ಅನ್ನೋದನ್ನ ಸ್ಪಷ್ಟಪಡಿಸಿ ಅಂತ ಕೇಳಿತ್ತು. ಇದರ ಬಗ್ಗೆ ಸದಾನಂದ ಗೌಡರು ಹೆಚ್ಚಾಗಿ ಪ್ರತಿಕ್ರಿಯೆ ಕೊಡದೇ ಇದ್ರು ಕೂಡ ಟಿಕೆಟ್ ಸಿಗದಿರುವ ಬಗ್ಗೆ ಸಾಕಷ್ಟು ಅಸಮಾಧಾನ ಇದೆ. ಈ ಮಧ್ಯೆ ಕಾಂಗ್ರೆಸ್ ಕೂಡ ಅವರನ್ನ ರೆಡ್ ಕಾರ್ಪೆಟ್ ಹಾಕಿ ಕರೆಯುವಂತ ಪ್ರಯತ್ನ ಮಾಡ್ತಾ ಇದೆ. ಡಿ ಕೆ ಶಿವಕುಮಾರ್ ಒಂದು ಹಂತದಲ್ಲಿ ಹೇಳಿದ್ರು, ಹಾಲಿ ಮೂವರು ಸಂಸದರು ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬರ್ತಾರೆ ಅಂತೇಳಿ. ಅದರಲ್ಲಿ ಡಿ ವಿ ಸದಾನಂದ ಗೌಡರ ಹೆಸರು ಮುಂಚೂಣಿಯಲ್ಲಿತ್ತು. ಹೀಗಾಗಿ ಸದಾನಂದ ಗೌಡರವರ ಮುಂದಿನ ನಡೆ ಏನು ಅನ್ನುವಂಥದ್ದು ಕುತೂಹಲ. ಸ್ನೇಹಿತರೆ, ಜಗದೀಶ್ ಶೆಟ್ಟರ್ ಅವರು ತೀವ್ರ ಅಸಮಾಧಾನದಲ್ಲಿರುವಂತ ವ್ಯಕ್ತಿ, ಕಾಂಗ್ರೆಸ್ ನಿಂದ ವಾಪಸ್ ಬಂದಂತ ವ್ಯಕ್ತಿ, ಬಿಜೆಪಿಯಲ್ಲಿ ಇದ್ರು, ಬಿಜೆಪಿಯಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ಗೆ ಹೋದ್ರು, ಕಾಂಗ್ರೆಸ್ ಇಂದ ವಾಪಸ್ ಬಿಜೆಪಿಗೆ ಬಂದ್ರು. ಒಂದು ರೀತಿ ಹಾವೇಣಿ ಆಟ ಆಡ್ತಿರುವಂತ ಶೆಟ್ಟರ್ ಎಲ್ಲವನ್ನು ಅನುಭವಿಸಿದ್ರು ಕೂಡ, ಪಕ್ಷ ಎಲ್ಲವನ್ನೂ ಕೊಟ್ಟಿದ್ರು ಕೂಡ ಮತ್ತೆ ಮತ್ತೆ ಅಧಿಕಾರಕ್ಕಾಗಿ ಹಪಹಪಿಸ್ತಾ ಇರೋದು ಸ್ಪಷ್ಟ ಆಗ್ತಾ ಇದೆ. ಅವರಿಗೆ ಬೆಳಗಾವಿ ಟಿಕೆಟ್ ಅನ್ನ ಆಫರ್ ಮಾಡಲಾಗಿತ್ತು. ಕಾಂಗ್ರೆಸ್ನ ಬಂದ ನಂತರ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಅಂತೇಳಿ ಸ್ಪಷ್ಟವಾದ ಸೂಚನೆ ಇತ್ತು. ಆದ್ರೆ ಶೆಟ್ಟರ್ ಧಾರವಾಡ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ರು. ಧಾರವಾಡದಿಂದ ನಾನು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಅನ್ನುವಂತ ಹಠ ಹಿಡ್ತಿದ್ರು. ಪ್ರಹ್ಲಾದ್ ಜೋಶಿ ಬದಲಾಗಿ ನನಗೆ ಕೊಡಿ ಅಂತ ಪಟ್ಟು ಹಿಡ್ತಿದ್ರು. ಆದ್ರೆ ಈಗ ಹೈಕಮಾಂಡ್ ಅವರಿಗೆ ಅವಕಾಶವನ್ನ ಕೊಟ್ಟಿಲ್ಲ. ಹೀಗಾಗಿ ಶೆಟ್ಟರ್ ಮುಂದಿನ ನಡೆ ಏನು? ಒಂದ್ ಕಡೆ ಕಾಂಗ್ರೆಸ್ ಬಾಗಿಲನ್ನು ಹಾಕೊಂಡಿದ್ದಾರೆ, ಮತ್ತೊಂದ್ ಕಡೆ ಪಕ್ಷ ಬಿಟ್ಟು ಅಥವಾ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವಂತ ಶಕ್ತಿ ಅವರಲ್ಲಿಲ್ಲ. ಹೀಗಿರುವಾಗ ಶೆಟ್ಟರ್ ನಡೆ ಏನು ಅನ್ನುವಂಥದ್ದು ಒಂದು ಮಾತು. ಸ್ನೇಹಿತರೆ, ಇನ್ನು ಬಿಜೆಪಿಗೆ ಬಹಳ ನುಂಗಲಾರದ ತುತ್ತಾಗಿರುವಂತದ್ದು ಕೆ ಎಸ್ eshwarappa. ಯಡಿಯೂರಪ್ಪ ಮತ್ತು ಈಶ್ವರಪ್ಪನವರು ಆ ಬಹುತೇಕ ಒಂದೇ ಕಾಲಮಾನದವರು, ಒಟ್ಟಾಗಿ ಬೆಳೆದು ಬಂದವರು. ಇತ್ತೀಚೆಗಷ್ಟೇ ಅವರ ಬೈಟ್ಗಳಲ್ಲೂ ಕೂಡ ಕೇಳಿದ್ರಿ, ಒಂದೇ ತಟ್ಟೆಯಲ್ಲಿ ನಾವು ಊಟ ಮಾಡಿ ಬೆಳೆದಂತ ನಾಯಕರು ಅಂತೇಳಿ. ಅಂದ್ರೆ ಅಷ್ಟೊಂದು ಸಲಿಗೆ, ಅಷ್ಟೊಂದು ವಿಶ್ವಾಸ ಮತ್ತು ಶಕ್ತಿ ಯಡಿಯೂರಪ್ಪ ಮತ್ತು ಈಶ್ವರಪ್ಪ ಅಲ್ಲಿತ್ತು. ಆದ್ರೆ ಹೈಕಮಾಂಡ್ಗೆ ಹತ್ತಿರ ಆದಂತ ಯಡಿಯೂರಪ್ಪನವರು ಈಶ್ವರಪ್ಪನವರು ನಿವೃತ್ತರಾದ ನಂತರ, ಅಂದ್ರೆ ರಾಜಕೀಯವಾಗಿ ಹಿಂದೆ ಸರಿದ ನಂತರ ಅವರ ಪುತ್ರ ಕಾಂತೇಶ್ ಅವರಿಗೆ ಟಿಕೆಟ್ ಕೊಡೋದಾಗಿ ಭರವಸೆಯನ್ನ ಕೊಟ್ಟಿದ್ರು. ಹೈಕಮಾಂಡ್ ಜೊತೆ ಮಾತಾಡಿ ನಾನು ಹಾವೇರಿಯಿಂದ ಟಿಕೆಟ್ ಅನ್ನ ಕೊಡಿಸ್ತೀನಿ ಅಂತ ಮಾತಾಡಿದ್ರು. ಈ ಬಗ್ಗೆ ಪ್ರಾಥಮಿಕ ಹಂತದಲ್ಲಿ ಬಿ ಎಸ್ ವೈ ಚರ್ಚೆಯನ್ನ ಕೂಡ ಮಾಡಿದ್ರು. ಆದ್ರೆ ಕೊನೆ ಹಂತದಲ್ಲಿ ಅಲ್ಲಿ ಬೊಮ್ಮಾಯಿ ಪರ ಬ್ಯಾಟಿಂಗ್ ಮಾಡಬೇಕಾಯಿತು. ಹಾವೇರಿಯಿಂದ ಕಾಂತೇಶ್ ಅವರಿಗೆ ಟಿಕೆಟ್ ಅನ್ನು ಕೊಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹೀಗಾಗಿ ಸಹಜವಾಗಿ eshwarappa ಅವರು ಮತ್ತೆ ಕೆರಳಿದ್ದಾರೆ. ಬಿ ಎಸ್ ಯಡಿಯೂರಪ್ಪ ಅವರಿಂದ ನಾನು ಪದೇ ಪದೇ ಮುಜುಗರ ಮತ್ತು ಅವಮಾನ ಎರಡನ್ನೂ ಕೂಡ ಅನುಭವಿಸ್ತಾ ಇದ್ದೇನೆ. ಕಾಂತೇಶ್ ಅವರಿಗೆ ಮಾತನ್ನ ಕೊಟ್ಟಿದ್ರು, ಟಿಕೆಟ್ ಕೊಡಿಸ್ತೇನೆ ಅನ್ನೋ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಈಗ ಯಡಿಯೂರಪ್ಪ ಅವರು ತಮ್ಮ ಮಾತನ್ನ ತಪ್ಪಿದ್ದಾರೆ, ತಮ್ಮ ಕುಟುಂಬಕ್ಕೋಸ್ಕರ ಮಾತ್ರ ದುಡಿತಾ ಇದ್ದಾರೆ. ನಾವು ಪಕ್ಷಕ್ಕಾಗಿ ಇಷ್ಟೆಲ್ಲ ಮಾಡಿದ್ರು, ತ್ಯಾಗ ಮಾಡಿದ್ರು, ನಮ್ಗೆ ಯಾವುದೇ ರೀತಿ ಮರ್ಯಾದೆ ಇಲ್ಲ ಅನ್ನೋ ಮಟ್ಟಿಗೆ ಅವರು ಈಗ ಮಾತನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಮಹತ್ವದ ತೀರ್ಮಾನವನ್ನ ಇದೇ ಶುಕ್ರವಾರ ನಾನು ತಗೊಳ್ತೇನೆ. ನಾನು ಪಕ್ಷದಲ್ಲಿ ಇರ್ಬೇಕು ಅಥವಾ ಬೇರೆ ಏನಾದ್ರೂ ನಿರ್ಧಾರ ಮಾಡ್ಬೇಕು ಅನ್ನುವಂಥದ್ದನ್ನ ನಾನು ಖಂಡಿತವಾಗಿ ತೀರ್ಮಾನ ಮಾಡ್ತೇನೆ. ಈ ಶುಕ್ರವಾರ ಅದಕ್ಕೆ ನಿರ್ಣಾಯಕ ಅಂತ ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ eshwarappa ಅವರು ಬಂಡಾಯ ಎದ್ದಿರುವಂತದ್ದು ಬಹಳ ಸ್ಪಷ್ಟ ಆಗತ್ತೆ ಸ್ನೇಹಿತರೆ. ಇನ್ನು ಮಂಡ್ಯದ ವಿಚಾರಕ್ಕೆ ಬಂದ್ರೆ ಸುಮಲತಾ ಅವರು ಸಾಕಷ್ಟು ನಿರೀಕ್ಷೆನ ಇಟ್ಕೊಂಡಿದ್ರು. ಆದ್ರೆ ಸದ್ಯಕ್ಕೆ ಮಂಡ್ಯಕ್ಕೆ ಅಫಿಷಿಯಲ್ ಆಗಿ ಡಿಕ್ಲೇರ್ ಆಗಿಲ್ಲ, ಬಿಜೆಪಿ ಯಾವುದೇ ಟಿಕೆಟ್ ಅನ್ನ ಪ್ರಕಟ ಮಾಡಿಲ್ಲ. ಜೊತೆಗೆ ಹಾಸನದ ಟಿಕೆಟ್ ಅನ್ನು ಕೂಡ ಪೆಂಡಿಂಗ್ ಇಟ್ಟಿದೆ. ಆದ್ರೆ ಇದರ ಅರ್ಥ ಜೆಡಿಎಸ್ ಗೆ ಎರಡು ಸೀಟ್ ಬಹುತೇಕ ನೈಂಟಿ ಪರ್ಸೆಂಟ್ ಮಂಡ್ಯ ಮತ್ತು ಹಾಸನನ್ನ ಬಿಟ್ಟು ಕೊಟ್ಟ ಹಾಗೆ. ಅಲ್ಲಿಗೆ ಜೆಡಿಎಸ್ ಪಾಲಾಯ್ತು ಅಂದ್ರೆ ಸುಮಲತಾ ಅವರ ಕತೆ ಏನು? ಒಂದು ಕಡೆ ಬೆಂಗಳೂರು ಉತ್ತರಕ್ಕೆ shobha karandlaje ಅವರು ಬಂದಿದ್ದಾರೆ. ಯಾಕೆಂದ್ರೆ ಸುಮಲತಾ ಅವರನ್ನ ಸ್ಪರ್ಧೆಗೆ ಇಳಿಸೋದಕ್ಕೆ ಯಾವುದೇ ರೀತಿ ಮನಸ್ಸನ್ನ ಮಾಡ್ಲಿಲ್ಲ. ಮಂಡ್ಯದಿಂದ ಕಣಕ್ಕಿಳಿಬೇಡಿ ಅಂತ ಸಾಕಷ್ಟು ಒತ್ತಡ ಆಗ್ತಿತ್ತು. ಹೀಗಿರುವಾಗ ಸುಮಲತಾ ಅವರ ಮುಂದೆ ಆಪ್ಷನ್ ಏನು? ಇನ್ನು ಕೂಡ ಎಂಟು ಕ್ಷೇತ್ರ ಬಾಕಿ ಇದೆ, ಅದರ ಎರಡು ಜೆಡಿಎಸ್ ಅಂತ ಆದ್ರೂ ಇನ್ನುಳಿದ ಆರರಲ್ಲಿ ಸುಮಲತಾ ಅವರನ್ನ ಎಕ್ಸ್ಪೆರಿಮೆಂಟ್ ಮಾಡಬಹುದಾ ಅಂತ. ಒಂದು ವೇಳೆ ಮಂಡ್ಯ ಕೈ ತಪ್ಪಿದ್ದೆ ಆದ್ರೆ ಖಂಡಿತವಾಗಿ ಸುಮಲತಾ ಇಲ್ಲಿ ಮತ್ತೆ ರೆಬೆಲ್ ಲೇಡಿಯಾಗಿ ಗುರುತಿಸ್ಕೊಳ್ತಾರೆ. ಎಸ್ ಸ್ನೇಹಿತರೆ, ಸುಮಲತಾ ಸಾಕಷ್ಟು ಬಾರಿ ಹೇಳಿದ್ದಾರೆ, ಮಂಡ್ಯದಿಂದ ನನಗೆ ಬಿಜೆಪಿ ಟಿಕೆಟ್ ಕೊಡದೇ ಇದ್ರೆ ನಾನು ಮುಂದಿನ ದಾರಿಯನ್ನ ನೋಡ್ತೇನೆ ಅಂತ. ಆದ್ರೆ ಅವರನ್ನ ರಾಜ್ಯಸಭೆಗೆ ನೇರವಾಗಿ ನಾಮಿನೇಟ್ ಮಾಡಿ ಅವರನ್ನ ಸೆಳ್ಕೊಳ್ಳುವಂತ ಪ್ರಯತ್ನ ಅಂತೂ ಖಂಡಿತ ಬಿಜೆಪಿ ಮುಂದೆ ಆಪ್ಷನ್ ಇತ್ತು. ಆದ್ರೆ ಇದರ ಬಗ್ಗೆ ಕೇಂದ್ರ ನಾಯಕರು ಎಷ್ಟು ಗಂಭೀರವಾಗಿದ್ದಾರೆ ಅನ್ನೋದು ಸ್ಪಷ್ಟ ಆಗ್ತಾ ಇಲ್ಲ. ಆದ್ರೆ ಮಂಡ್ಯದಲ್ಲಿ ಕೂಡ ಸಾಕಷ್ಟು ತಳಮಳ ಇರುವಂತದ್ದು ಸ್ಪಷ್ಟ. ಇದರ ಹೊರತಾಗಿ ಸ್ನೇಹಿತರೆ, ಸಾಕಷ್ಟು ಮಂದಿ ಮಾಜಿ ಶಾಸಕರು, ಮಾಜಿ ನಾಯಕರು ಕೂಡ ಬಿಜೆಪಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಹಳ ಮುಖ್ಯವಾಗಿ ರೇಣುಕಾಚಾರ್ಯ ಬಿ ಎಸ್ ವೈ ಅವರ ಬಲಗೈ ಬಂಟನಂತಿದ್ರು, ಬಿ ಎಸ್ ವೈ ಅವರ ಅತ್ಯಂತ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತ ರೇಣುಕಾಚಾರ್ಯ ಅವರು ಈಗ ಲೋಕಸಭಾ ಚುನಾವಣೆ ಮೇಲೆ ಕೂಡ ಕಣ್ಣಿಟ್ಟಿದ್ರು, ಟಿಕೆಟ್ ಆಕಾಂಕ್ಷಿ ಆಗಿದ್ರು, ತಮಗೆ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಒಲವನ್ನ ಕೂಡ ಹೊಂದಿದ್ರು. ಆದ್ರೆ ಅವರಿಗೆ ಇಲ್ಲಿ ಮಣೆ ಹಾಕಲಾಗಿಲ್ಲ. ದಾವಣಗೆರೆ ಜಿ ಎಸ್ ಸಿದ್ದೇಶ್ವರ ಅವರನ್ನು ಕೆಳಗಿಳಿಸಿ ಅವರ ಪತ್ನಿ ಅವರಿಗೆ ಕೊಟ್ಟಿದ್ರು ಕೂಡ ರೇಣುಕಾಚಾರ್ಯ ಅವರಿಗೆ ಅಸಮಾಧಾನ ಕಾಡ್ತಾ ಇದೆ. ವಿಧಾನಸಭೆಯಲ್ಲಿ ಸೋತ ನಂತರ ನಾಯಕರು ನಮ್ಮನ್ನ ಸರಿಯಾಗಿ ನಡ್ಸ್ಕೊಂಡಿಲ್ಲ, ಸೋತೆ ಅನ್ನೋ ಕಾರಣಕ್ಕೆ ಇಷ್ಟೊಂದು ಹೀನಾಗಿ ನಡ್ಸ್ಕೊಳ್ಬೇಕಾ ಅಂತೇಳಿ ಪದೇ ಪದೇ ಪ್ರಶ್ನೆ ಮಾಡ್ತಾ ಇದ್ರು. ಈಗ ಲೋಕಸಭೆಯಲ್ಲಿ ಅವರನ್ನ ಕಡೆಗಣಿಸಿರೋದು ಯಾವ ರೀತಿ ಟ್ವಿಸ್ಟ್ ಅನ್ನ ಕೊಡುತ್ತೋ ಗೊತ್ತಿಲ್ಲ. ಸ್ನೇಹಿತರೆ, ಬಿ ಸಿ ಪಾಟೀಲ್ ಇವರು ಕೂಡ ಹಾವೇರಿಯಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದವರು, ವಿಧಾನಸಭೆಯಲ್ಲಿ ಸೋತಿದ್ದಂತ ಮಾಜಿ ಸಚಿವರು, ಕಾಂಗ್ರೆಸ್ನಿಂದ ಬಂದಂತವರು, ಆಪರೇಷನ್ ಕಮಲದ ಸಮಯದಲ್ಲಿ ಬಿಜೆಪಿಗೆ ಬಲ ತುಂಬಿದಂತ ವ್ಯಕ್ತಿ. ಈಗ ಹಾವೇರಿಯಿಂದ ನನಗೆ ಟಿಕೆಟ್ ಅನ್ನು ಕೊಡಬೇಕು, ಹಾವೇರಿಯಿಂದ ನಾನು ಅಖಾಡಕ್ಕೆ ಇಳಿತೇನೆ ಅಂತ ಕೇಳಿದ್ರು. ಆದ್ರೆ ಹೈಕಮಾಂಡ್ ಇಲ್ಲಿ ಸೊಪ್ಪನ್ನ ಹಾಕಿಲ್ಲ. ಬದಲಾಗಿ ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಪಾಟೀಲ್ ಅವರಿಗೆ, ಬಸವರಾಜ್ ಬೊಮ್ಮಾಯಿ ಅವರಿಗೆ ಇಲ್ಲಿ ಟಿಕೆಟ್ ಅನ್ನ ಕೊಟ್ಟಿದೆ. ಬೊಮ್ಮಾಯಿ ಅವರನ್ನ ಕಣಕ್ಕಿಳಿಸುವ ಜೊತೆಗೆ ಬಿ ಸಿ ಪಾಟೀಲ್ ಅವರನ್ನ ಕಡೆಗಣಿಸಿದೆ. ಇದರೊಂದಿಗೆ ಅವರು ಮತ್ತೆ ಕಾಂಗ್ರೆಸ್ಗೆ ಹೋಗ್ತೀನಿ ಅನ್ನುವಂತ ಯೋಚನೆ ಮಾಡ್ತಾ ಇದ್ರು. ಅವರನ್ನ ಸೆಳ್ಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಮಂದಿ ಕಾಂಗ್ರೆಸ್ನ ನಾಯಕರು ಪ್ರಯತ್ನ ಪಡ್ತಾ ಇದ್ರು. ಹೀಗಿರುವಾಗ ಈ ಎಲ್ಲಾ ಬೇಗುದಿಗಳ ಮಧ್ಯೆ ಬಿ ಸಿ ಪಾಟೀಲ್ ಅವರ ಮುಂದಿನ ಹೆಜ್ಜೆ ಏನು ಅನ್ನೋದನ್ನ ಕಾದು ನೋಡ್ಬೇಕು ಸ್ನೇಹಿತರೆ. ಇನ್ನು ಚಿಕ್ಕಬಳ್ಳಾಪುರದ ಸುಧಾಕರ್ ಸುಧಾಕರ್ ಡಾಕ್ಟರ್ ಸುಧಾಕರ್ ಮಾಜಿ ಸಚಿವರು, ವಿಧಾನಸಭೆಯಲ್ಲಿ ಸೋತಂತಹ ವ್ಯಕ್ತಿ. ಹೀಗಿರುವಾಗ ಅವರು ಟಿಕೆಟ್ಗೋಸ್ಕರ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ರು. ತಾನು ಕೂಡ ಆ ಸಭೆ ಲೋಕಸಭೆಯಲ್ಲಿ ಅಖಾಡ ಕೇಳಿತೇನೆ, ಬೆಂಗಳೂರು ಉತ್ತರದಿಂದ ನಾನು ಕಣಕ್ಕಿಳಿತೇನೆ ಅಂತೇಳಿ ಸಾಕಷ್ಟು ಲಾಬಿಯನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ಸತತ ಪ್ರಯತ್ನ ಮಾಡಿದ್ರು ಕೂಡ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಸಿಗ್ಲಿಲ್ಲ. ಒಂದು ಹಂತದಲ್ಲಿ ಕಾಂಗ್ರೆಸ್ ಜೊತೆಗೆ ಮಾತುಕತೆಯಲ್ಲಿ ಕೂಡ ಇದ್ದಾರೆ ಅನ್ನುವಂತ ಮಾಹಿತಿ. ಯಾಕಂದ್ರೆ ಸುಧಾಕರ್ ಕೂಡ ಬಿ ಸಿ ಪಾಟೀಲ್ ರಂತೆ ಆಪರೇಷನ್ ಕಮಲಕ್ಕೆ ಒಳಗಾಗಿ ಬಂದಂತ ವ್ಯಕ್ತಿ. ಹೀಗಿರುವಾಗ ಮತ್ತೆ ವಾಪಸ್ ಹೋಗ್ತಾರಾ ಅನ್ನುವಂಥದ್ದು ಗೊತ್ತಿಲ್ಲ. ಇಷ್ಟೆಲ್ಲದರ ಮಧ್ಯೆ ಮತ್ತೆ ಮಂಗಳೂರಿನ ಪ್ರಶ್ನೆ ಕಾಣುತ್ತೆ. ದಕ್ಷಿಣ ಕನ್ನಡ nalin kumar kateel ಅವರನ್ನ ಹೊರಗಿಟ್ಟು ಈ ಬಾರಿ ದಿನೇಶ್ ಚೌಟ ಅವರಿಗೆ ಅವಕಾಶನ ಕೊಡಲಾಗಿದೆ. ಸ್ನೇಹಿತರೆ, ದಿನೇಶ್ ಚೌಟ ಅವರಿಗೆ ಅವಕಾಶ ಕೊಡ್ತಾರೆ, ನಮ್ಮನ್ನ ಹೊರಗಿಡ್ತಾರೆ ಅನ್ನುವಂಥದ್ದು ಕಟೀಲ್ ಅವರಿಗೆ ಬಹಳ ಮೊದಲೇ ಗೊತ್ತಿತ್ತು. ಇದೊಂದು ಸ್ಪಷ್ಟದಂತಹ ಅಥವಾ ದಿಢೀರ್ ನಿರ್ಧಾರ ಅಂತೂ ಅಲ್ಲ. ಆದ್ರೆ ಕಟೀಲ್ ಅವರು ಇದನ್ನ ಮುಕ್ತವಾಗಿ ಸ್ವಾಗತಿಸಿದ್ದಾರೆ. ಬಂಡಾಯ ಹೇಳುವ ಪ್ರಶ್ನೆ ಇಲ್ಲ. ಆದ್ರೆ ಈಗಿರುವಂತ ಅಭ್ಯರ್ಥಿಗೆ ಬಲ ಕೊಡ್ತಾರೋ ಅಥವಾ ಅವರಿಗೆ ಹೈಕಮಾಂಡ್ ಸೂಚನೆಯಂತೆ ಬೇರೆ ಏನಾದ್ರೂ ಜವಾಬ್ದಾರಿ ತಗೊಳ್ತಾರೋ ಗೊತ್ತಿಲ್ಲ. ಒಟ್ಟಾರೆ ಅವರನ್ನ ಸೈಡ್ಗಿಟ್ಟಿರುವಂತದ್ದು ಅವರ ಒಂದಷ್ಟು ಬೆಂಬಲಿಗರಲ್ಲಿ ಆ ಸಹಜವಾಗಿ ಅಸಮಾಧಾನ ಸೃಷ್ಟಿ ಮಾಡಿದೆ. ಇನ್ನು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು ಮತ್ತು ಪೆಂಡಿಂಗ್ ಇರುವಂತದ್ದು ಕಾರವಾರ ಲೋಕಸಭಾ ಕ್ಷೇತ್ರ. ಈಗಾಗಲೇ ಅನಂತ್ ಕುಮಾರ್ ಹೆಗಡೆ ತಾನಿಲ್ಲಿ ಅಖಾಡಕ್ಕೆ ಇಳಿಬೇಕು ಅಂತ ಹೇಳಿ ಸೈಡ್ ಬೈ ಸೈಡ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಕೊನೆ ಕ್ಷಣದಲ್ಲಿ ಎಲೆಕ್ಷನ್ ಇರುವ ಸಂದರ್ಭದಲ್ಲಿ ಮಾತ್ರ ಹೊರಗಡೆ ಆ ಬೆಲ್ಲದಿಂದ ಬಂದಿರುವ ಇಲಿಯಂತೆ ಮಾತಾಡ್ತಿದ್ದಾರೆ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಹೀಗಿರೋ ಸಂದರ್ಭದಲ್ಲಿ ಅವರನ್ನ ಹೈಕಮಾಂಡ್ ಯಾವ ರೀತಿ ಟ್ರೀಟ್ ಮಾಡುತ್ತೋ ಗೊತ್ತಿಲ್ಲ. ಒಂದ್ ವೇಳೆ ಅವರಿಗೆ ಈಗಾಗಲೇ ವಿವಾದಗಳನ್ನ ಮೈಮೇಲೆ ಕೂಡ ಹೇಳ್ಕೊಂಡಿದ್ದಾರೆ. ಅವರಿಗೆ ಟಿಕೆಟ್ ವಂಚಿತ ಆದ್ರೆ ಖಂಡಿತವಾಗಿ ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವಂತಹ ಎಲ್ಲಾ ಲೆಕ್ಕಾಚಾರ ಕಣ್ಮುಂದೆ ಇದೆ. ಹೀಗಾಗಿ ಕಾರವಾರದಿಂದ ಯಾರನ್ನ ಅಖಾಡಕ್ಕಿಳಿಸುತ್ತೋ ಅನ್ನೋದನ್ನು ಕಾದು ನೋಡ್ಬೇಕು. ಒಟ್ಟಾರೆ ಬಿಜೆಪಿ ಟಿಕೆಟ್ ಅನ್ನು ಅನೌನ್ಸ್ ಮಾಡಿ ಹನ್ನೆರಡು ಮಂದಿಯನ್ನ ಫೈನಲ್ ಮಾಡಿದ್ರು ಕೂಡ ಈಗೆದ್ದಿರುವಂತಹ ಬೇಗುದಿಯನ್ನ, ಈಗಿರುವಂತಹ ಒಳಜಗಳವನ್ನ, ಈಗಿರುವಂತಹ ಬಂಡಾಯದ ಬಿಸಿಯನ್ನ ಯಾವ ರೀತಿ ತಣಿಸುತ್ತೆ ಅನ್ನೋದನ್ನ ನೋಡಬೇಕು. ನೀವಂತೂ ದಯವಿಟ್ಟು ನಮ್ಮ ಚಾನಲ್ ಅನ್ನ ನೋಡೋದನ್ನ ಮರಿಬೇಡಿ. ಧನ್ಯವಾದಗಳು.